ಬಿ ಜೆ ಪಿ ಸಂಘಟನೆಗೂ ಅವಿರೋಧ ಆಯ್ಕೆಗೂ ಸಂಬಂಧ ಇಲ್ಲ. ನಮ್ಮ ಹಿಂದಿನ ನಿರ್ದೇಶಕರು ಈ ಹಿಂದೆ ಆಗಿರ್ತಕ್ಕಂಥ ಅವಿರೋಧ ಆಯ್ಕೆದ ಬಗ್ಗೆ ನಮ್ಗೆ ಯಾವುದೂ ಸಂಬಂಧವನ್ನು ಕಲ್ಪಿಸ್ಕೊಟ್ಟಿರಲಿಲ್ಲ. ಅಚಾನಕ್ಕಾಗಿ ಪಕ್ಷದ ಗಮನಕ್ಕೆ, ಪಕ್ಷದ ಮಾಹಿತಿ ಇಲ್ಲದೇನೆ ಚುನಾವಣೆಯಿಂದ ಅವರು ಹಿಂದೆ ಸರಿದಿದ್ದಾರೆ. ಮತ್ತು ನಮ್ಮ ರಾಜಶೇಖರ ರೆಡ್ಡಿಯವರಿಗೆ ಬದ್ಧತೆ ಇತ್ತು ಕಂಟೆಸ್ಟ್ ಮಾಡಲೇಬೇಕು ಅಂತ. ಅವಿರೋಧವಾಗಿ ಆಯ್ಕೆ ಇರ್ತಕ್ಕಂಥ ಆಂಜನಪ್ಪನವರು ಮತ್ತು ಇತರೆ ಸಹಕಾರದ ಅನುಮಾನದಲ್ಲಿ ರಾಜಶೇಖರ ರೆಡ್ಡಿಯವರನ್ನು ನಮ್ಮದೇ ಬಿ ಜೆ ಪಿ ನಾಯಕರು ವಾಪಸ್ ತೆಗೆಸಿದ್ದಾರೆ. ಪಕ್ಷದ ಅನುಮತಿ ಇಲ್ಲದೆ ವಾಪಸ್ಸನ್ನು ತೆಗೆದಿರೋದು ಮುಂದಿನ ಸಭೆಗಳಲ್ಲಿ ಚರ್ಚೆಗಳಾಗ್ತದೆ. ಪಕ್ಷದ ಸಂಘಟನೆ ಈ ಚುನಾವಣೆಗಳಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾನೆ. ಆದರೆ ಈ ಒಂದು ಘಟನೆ ಪಕ್ಷದಲ್ಲಿ ಗಂಭೀರವಾಗಿ ಚರ್ಚೆ ಆಗಬೇಕಾಗಿದೆ. ಆ ದಿಕ್ಕಿನಲ್ಲಿ ಭವಿಷ್ಯದ ದಿನಗಳಲ್ಲಿ ಇಂಥ ನಡೆ, ಇಂಥ ಘಟನೆ ನಡೆದ ರೀತಿಯಲ್ಲಿ ಈ ಕ್ಷೇತ್ರದ ಕಾರ್ಯಕರ್ತನಾಗಿ ಎಲ್ಲ ಕಾರ್ಯಕರ್ತರ ಹೃದಯವನ್ನು ಹತ್ತಿನವನಾಗಿ ನನ್ನ ಜವಾಬ್ದಾರಿ ಇದೆ. ಮುಂದಿನ ದಿನಗಳಲ್ಲಿ ಈ ಪಕ್ಷವನ್ನು ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋದನ್ನು ನಾನು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ತೇನೆ.
ಎಲ್ಲ ಒಳ ಒಪ್ಪಂದ ಹೊಂದಾಣಿಕೆ ಈ ಪಕ್ಷ ಈ ತರ ಹಿನ್ನಡೆ ಆಗ್ತಾ ಇದೆ ಸರ್ ಈ ಚುನಾವಣೆ.
ಪಕ್ಷ ಹೊಂದಾಣಿಕೆ ಆಗಲಿಲ್ಲ, ಆಗೋದಿಲ್ಲ. ಈ ಒಂದು ಘಟನೆಯಲ್ಲಿ ಪಕ್ಷ ಹೊಂದಾಣಿಕೆ ಮಾಡಿಕೊಳ್ಳಿಲ್ಲ, ಹೊಂದಾಣಿಕೆ ಮಾಡ್ಕೊಳ್ಳೋದಿಲ್ಲ. ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ನಮ್ಮದೊಂದು ರಾಷ್ಟ್ರೀಯ ಪಕ್ಷ ಆಗಿದೆ. ಆದರೆ ಹಿಂದೆ ನಮ್ಮ ಅನುಮತಿ ಇಲ್ಲದೆ ಆದಂಥ ಈ ಒಂದು ಅವಿರೋಧ ಆಯ್ಕೆ, ಅದರ ಕರಿನೆರಳು ಈ ಚುನಾವಣೆಯಲ್ಲಿ ಇದ್ರೂ ಸಹ ವಾಪಸ್ ಹೋಗ್ಬೋದಂತ ನಾವು ಪರಿಗಣಿಸಿರಲಿಲ್ಲ ಹಿಂದಿನ ನಿರ್ದೇಶಕರು. ಆದ್ದರಿಂದ ನಾವು ಸಂಘಟನಾತ್ಮಕವಾಗಿ ಸೋತಿದ್ದೇವೆ. ಅದಕ್ಕೆ ವಿಷಾದವನ್ನು ಮತ್ತು ಕಾರ್ಯಕರ್ತರಲ್ಲಿ ಕ್ಷಮೆಯನ್ನು ಆಸ್ತೇನೆ.
ಕೆಲವು ಕಡೆ ಬಿಜೆಪಿಯಲ್ಲಿ ಕಾಲು ಎಳೆಯುವಂಥದ್ದು ಜಾಸ್ತಿ ಆಗ್ತಾ ಇದೆ ಸರ್, ಅದರಿಂದ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆಯಾ? ಈ ಎಂ ಎಲ್ ಎ ಎಲೆಕ್ಷನ್ ಇರ್ಬೋದು, ಜಿಲ್ಲಾ
ಇಲ್ಲ, ಖಂಡಿತವಾಗ್ಲೂ ಅದು ಅದು ಪ್ರತಿ ಸಂಘಟನೆಯಲ್ಲಿ, ಪ್ರತಿ ರಾಜಕೀಯ ಪಕ್ಷದಲ್ಲಿದೆ. ನಾರಾಯಣ ಸ್ವಾಮಿಗೆ ಯಾವುದೇ ಹಿನ್ನಡೆ ಆದಾಗ ಯಾವತ್ತೂ ನಾವು ನೋವು ತಿನ್ನೋದಿಲ್ಲ. ಕಾರ್ಯಕರ್ತನಿಗೆ ಸಂಘಟನೆಗೆ ತಪ್ಪು ಅಥವಾ ಅದಕ್ಕೆ ಹಿನ್ನಡೆ ಆದರೆ ನಾರಾಯಣ ಸ್ವಾಮಿ ಅದು ಗಂಭೀರವಾಗಿ ತೆಗೆದುಕೊಳ್ತೇನೆ ಅನ್ನೋದನ್ನು ಅನೇಕ ಕಾರ್ಯಕರ್ತರಿಗೆ ಗೊತ್ತಿದೆ. ಆದರೆ ಭವಿಷ್ಯದ ದಿನಗಳಲ್ಲಿ ಈ ಪಕ್ಷವನ್ನು ನನ್ನ ಕಣ್ಮುಂದೆ ಶಕ್ತಿಯುತವಾಗಿ ಕಟ್ಟೋದಕ್ಕೆ, ಭವಿಷ್ಯ ಚುನಾವಣೆಗಳ ಕಾರ್ಯಕರ್ತನ ಗೆಲ್ಲಿಸೋದಕ್ಕೆ ನಾರಾಯಣ ಸ್ವಾಮಿನ ಬದುಕಿದ್ದಾನೆ. ನಾರಾಯಣ ಸ್ವಾಮಿ ಉಸಿರಿರೋರ್ಗು ಮತ್ತೆ ಇಂಥ ಘಟನೆಗಳು ನಡೆಯೋ ರೀತಿಯಲ್ಲಿ ನಾನು ನೋಡ್ಕೊಳ್ಳೋದಕ್ಕೆ ಸಂಕಲ್ಪ ಮಾಡಿದ್ದೇನೆ.
ಅವ್ರ ಮೇಲೆ ಶಿಸ್ತು ಕ್ರಮ ಏನಾಗ್ತದೆ ಸರ್ ಮುಂದಿನ ದಿನಗಳಲ್ಲಿ? ಯಾಕಂದ್ರೆ ಈ ಹಿಂದೆ ಆನೇಕಲ್ ಪುರಸಭೆ ಆದಾಗ ನ- ಚುನಾವಣೆಯಲ್ಲಿ ಕೂಡ ಶಿಸ್ತು ಕ್ರಮ ಕೈಗೊಂಡಿದ್ರು ಕೆಲವ್ರ ಮೇಲೆ.
ಅದು ನೇರವಾಗಿ ನೇರವಾಗಿ ಪಕ್ಷಕ್ಕೆ ಬೆನ್ನನ್ನಿಗೆ ಚೂರಿ ಹಾಕಿ ಸಿಂಬಲ್ಲಿಂದ ಗೆದ್ದಂಥ ಪುರಸಭಾ ಸದಸ್ಯರುಗಳು ಬೇರೆ ಪಕ್ಷಕ್ಕೆ ಹೋಗೋದ್ರಿಂದ ಶಿಸ್ತು ಕ್ರಮ ಅನಿವಾರ್ಯದಿಂದ ತೆಗೆದುಕೊಳ್ಳೇಬೇಕಾಗಿ ಬಂತು. ಇದು ರಾಜಕೀಯ ತಂತ್ರಗಾರಿಕೆಯಲ್ಲಿ ಸೋತಿರೋದು. ಆದ್ದರಿಂದ ಪಕ್ಷದಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.